ಅವರೇ ಸರಿ ಇರ್ತಾರೆ ಮೇಡಮ್, ಬುದ್ಧಿವಂತರೇ ಮಾಡೋದು. ಈಗ ನಾವೇ ಸಪೋಸ್ ನಮ್ಮ ಇದ್ರಲ್ಲೇ ನಮ್ಮ ಕಣ್ಣೆದುರಿಗೆ ಇದ್ದಾಗ ಏನು ಮಾಡಲ್ಲ.
ನಾವು ಮೀಟಿಂಗ್.
ನಾವು ಒಂಚೂರು ಕಣ್ಣು ತಪ್ಪಿ ಇದು ಬೇರೆ ಕಡೆ ಹೋದ್ರೆ ಅಲ್ಲೇ ಬಂದು ಗಲೀಜು ಬಟ್ಟೆ ಎಲ್ಲ ಅಲ್ಲೇ ಒಗೆಯೋದು, ಪ್ರತಿಯೊಂದು ಅಲ್ಲೇ ಮಾಡ್ತಾರೆ.
ಹಾ, ನೀವು ನೋಡಿದೀರಾ, ನೀವು ಹೇಳಿದ್ದೀರಾ,
ಅದು ನಮ್ಮಿಂದಲೇ ಆಗ್ತಿರೋದು ಅದೆಲ್ಲ.
ಹಾಂ.
ನಾನು ಹೇಳಿದ್ದೀನಿ, ಅರಳಯ್ಯವ್ರು ಹೇಳಿದ್ದಾರೆ, ಸರ್ ಹೇಳಿದ್ದಾರೆ, ಪ್ರತಿಯೊಬ್ರು ತಿಳಿಸಿದ್ದೀರಾ.
ಹ್ಞೂ. ಹ್ಞೂ ಮೇಡಮ್.
ಅದೇ ನೀವು ನೋಡ್ದಂಗೆ ಆ ಥರ ಹೋಗುತ್ತೆ ಅಲ್ವಾ ನೀರು. ಅದನ್ನ ವಯಸ್ಸಾದವರು ಪ್ಯೂರಿಟ್ ಕುಡಿಯಲ್ಲ, ಅದೇ ನೀರೇ ಕುಡಿತಾರೆ, ಕೈಲಿ ಆಗದೆ ಇರೋರು. ನೆಕ್ಸ್ಟ್ ಇನ್ಯಾರು ಕುಡಿಬೋದು ನೀವಿನ
ಈಗ ಬೇರೆ ಊರಿಂದ ಬಂದಿರೋಂಥ ಜನಗಳು ಬಾಯಾರಿಸಿದಾಗ ನೀರು ಬರುತ್ತಂತೇಳಿ ಇಟ್ಕೊಂಡು ಕುಡಿದು ಬಿಡ್ತಾರೆ, ಪಾಪ ಅವ್ರಿಗೆ ಗೊತ್ತಿರಲ್ಲ ಹಂಗೆ.
ಕುಡಿದ್ಬಿಡ್ತಾರೆ.
ಹ್ಞೂ.
ಆಮೇಲೆ ಮಕ್ಕಳು ಮೇಯ್ನು ಈ ಡಿಸೆಂಟ್ರಿ ಆಗೋದು, ಕಾಲರ ಬರೋದು ಇದೆಲ್ಲ ಜಾಸ್ತಿ ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ ಅಂದರೆ ಮುಗ್ಧತೆ, ಏನೂ ಗೊತ್ತಿಲ್ಲದೆ ಇರೋಂಥ ಮುಗ್ಧ ಮಕ್ಕಳು.
ಬೀದಿಯಾಗ ಆಡ್ತಿರ್ತಾರೆ ಮೇಡಮ್ ಅವರೇ, ಹೋಗ್ತಾರೆ.
ಸಿಗರೇಟ ನೀವೇ ನೋಡಿದ್ದೀರಾ, ನಾನೊಂದು ಇಬ್ರು ಮೂರಿಗೆ ತೋರಿಸಿದ್ದೀನಿ. ಸರ್ ಯಾಕೆ ನಾವೆಲ್ಲ ಮಾಡಿದ್ದೀವಿ ಮೇಡಮ್, ಅದನ್ನ ಟ್ಯಾಂಕ್ನಾಗ ಕುಡಿಯಲ್ಲ ಯಾರು ಅಂದರೆ, ದೊಡ್ಡವ್ರು ಕುಡಿಯಲ್ಲ, ಬುದ್ಧಿವಂತರು, ಅವ್ರೇನು ಯೂಸ್ ಮಾಡ್ತಾರೆ ಸುಮ್ಮನಾಗ್ಬಿಡ್ತಾರೆ. ಬಟ್ ಸ್ಕೂಲ್ ಮಕ್ಕಳು 1 to 7 ಬೇಸಿಗೆ ತುಂಬ ಧಗೆ ಇತ್ತಲ್ವ, ಆ ಟೈಮಲ್ಲಿ ಆ ನೀರನ್ನ ಕುಡ್ದಿದ್ದಾರೆ. ಅದು ನಮ್ಮನೆ ಮಗುನೇ ಆಗಿರ್ಬೋದಲ್ವಾ, ನಿಮ್ಮನೆ ಮಕ್ಕಳೇ ಆಗಿರ್ಬೋದು.
ಹೌದು.
ಆ ನೀರನ್ನ ಕುಡ್ದಿದ ತಕ್ಷಣ ಏನಾಗುತ್ತೆ, ಟೈಫಾಯ್ಡು 2 ದಿವಸದಲ್ಲಿ ಟೈಫಾಯ್ಡ್ ಬಂದ್ಬಿಡುತ್ತೆ. ನಾವೇನು ಮಾಡ್ತೀವಿ, ದೊಡ್ಡವ್ರಿಗೆ ಗೊತ್ತಿರಲ್ಲ, ಏನು ಮಾಡ್ತೀವಿ, ಎಲ್ಲೋ ಹೊರಗೆ ಏನೋ ತಿಂದಿದ್ಯಾ, ಐಸ್ ತಿಂದಿದ್ಯಾ, ನಿನಗೆ ಜ್ವರ ಬಂದಿದೆ ಅಂತ ಹೇಳಿ ಒಯ್ದು ಬಿಡ್ತೀವಿ. ಹೋಗಿ ಮತ್ತೆ ನೀವೇ ಫ್ಲೂಯಿಡ್ ಹಾಕಿಸ್ತೀರಾ, ನಿಮ್ಮಿಂದನೇ ಹೋಗಿರ್ಬೋದಲ್ವಾ ಮಗುಗೆ, ನಾವೇ ನಮ್ಮಿಂದನೇ, ಸಾರಿ ನೀವಂತಲ್ಲ, ನಮ್ಮಿಂದ ನಾವು ಹಾಕ್ತೀವಿ, ಸರ್ರು ಹಾಕ್ತೀವಿ, ರೆಸ್ಪಾನ್ಸಿಬಿಲಿಟಿ. ಆದರೆ ಅವರಿಗೆ ಅದು ಹುಷಾರು ತಪ್ಪಕ್ಕೂ ಒಂದು ಮಗುಗೂ ನಾವೇ ಕಾರಣ ಆಗಿರ್ತೀವಿ. ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ಇದು ಒಂದು ನಮ್ಮ ಮತ್ತೆ ನಿಮಗೆ ಸರ್ವೆಲೆನ್ಸಿಂದ ಡಿಸ್ಟಿಕ್ಕಿಂದ ನಿಮಗೆ ಇನ್ನೊಂದು ಸತಿ ಟ್ರೈನಿಂಗು ಸರ್ ಬರ್ತಾರೆ, ಅವರು ಒಂದು ಸತಿ ನಿಮಗೆ ಕೂಲಂಕುಷವಾಗಿ ಕೊಡ್ತಾರೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಕುಡಿಯೋ ನೀರಿನಿಂದ ಬರುವಂತಹ ರೋಗಗಳ ಕುರಿತು ಎಲ್ಲ ವಾಟರ್ ಮ್ಯಾನ್ಗಳಿಗೆ ಒಂದು ನಿರ್ದೇಶನವನ್ನು, ಏನೇನು ಕ್ರಮ ಕೈಗೊಳ್ಳಬೇಕಂತೇಳಿ ಸೂಕ್ತ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಪ್ರತಿ 3 ದಿನಕ್ಕೆ ಒಂದು ಟೈಮ್ ಕುಡಿಯೋ ನೀರನ್ನು ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ. ಅದು ಅಲ್ಲದೆ ಎಲ್ಲರ ಪಟ್ಟಣದ ವ್ಯಾಪ್ತಿಯಲ್ಲಿ ಪೈಪ್ಗಳು ಏನಾದ್ರು ಲೀಕೇಜ್ ಇದ್ದರೆ, ನೀರು ಕಲುಷಿತವಾಗದಂತೆ ಅದನ್ನೆಲ್ಲ ಕೂಡಲೇ ದುರಸ್ತಿ ಮಾಡಬೇಕಾಗುತ್ತೆ. ಈಗ ಎಲ್ಲರಿಗೂ ಈಗಾಗಲೇ ಎಲ್ಲ ಡೈರೆಕ್ಷನ್ ನಾವು ನಮ್ಮ ಕಡೆಯಿಂದ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಪೈಪ್ಲೈನ್ ದುರಸ್ತಿ ಇದೆ ಅಲ್ಲೆಲ್ಲ ಪೈಪ್ಲೈನ್ ದುರಸ್ತಿ ಇಮಿಡಿಯೇಟ್ ಮಾಡಿಸ್ಬೇಕು. ಯಾವುದೇ ನಿರ್ಲಕ್ಷ್ಯತೆ ವಹಿಸೋಂಗಿಲ್ಲ. 3 ದಿನಕ್ಕೆ ಒಂದು ಟೈಮು ಕುಡಿಯೋ ನೀರಿನ ಪರೀಕ್ಷೆ ಮಾಡಿಸ್ಬೇಕು. ಈಗ ನಾವು ನೋಡಿದಂಗೆ ಅತಿ ಹೆಚ್ಚು ಮಳೆ ಬರುತ್ತಿರುವುದರಿಂದ ಮಣ್ಣು ಮಿಶ್ರಿತ ನೀರು ಸಾಕಷ್ಟು ಪಟ್ಟಣಕ್ಕೆ ಹರಿದು ಬರ್ತಾ.
ಇರುವುದರಿಂದ ನಿಮ್ಮ ನಿಮ್ಮ ವೇದಿಕೆ ಮೂಲಕ ಒಂದು ಅನೌನ್ಸ್ಮೆಂಟ್ ಮಾಡಿ ಸಾರ್ವಜನಿಕರು ಎಲ್ಲರೂ ಕುಡಿಯೋ ನೀರನ್ನು ಕಾಯಿಸಿ ಆರಿಸಿ ಕುಡೀರಿ ಅಂತೇಳಿ ಒಂದು ಸಂದೇಶವನ್ನು ಎಲ್ಲ ಸಾರ್ವಜನಿಕರಿಗೆ ಕೊಟ್ಟು ತಮ್ಮ ಆರೋಗ್ಯವನ್ನು ಕಾಪಾಡಿಸಿಕೊಳ್ಳಲು ಒಂದು ಸೂಕ್ತವಾದ ಒಂದು ಸಲಹೆಗಳನ್ನು ಕೊಡಿರಿ. ಏನಾರು ವಾರ್ಡಲ್ಲಿ ಸಮಸ್ಯೆ ಆದರೆ ಹಿಂದಿನ ಮುಖ್ಯಾಧಿಕಾರಿಗಾಗಲಿ ಇಂಜಿನಿಯರ್ಗಾಗಲಿ ತಿಳಿಸ್ರಿ. ಯಾವುದೇ ರೀತಿಯಲ್ಲಿ ನೀರು ಸರಬರಾಜಿನಲ್ಲಿ ನಿರ್ಲಕ್ಷ್ಯತೆ ವಹಿಸದೆ ಎಲ್ಲೆಲ್ಲಿ ಲೀಕೇಜ್ ಇದ್ದಾವೆ ಎಲ್ಲವೂ ಕೂಡಲೇ ಯಾವುದೇ ವಿಳಂಬ ಮಾಡದೆ ಕೂಡಲೇ ಮಾಡಬೇಕಾಗತ್ತೆ. ಅಂಥವು ಯಾವ್ದಾರ ನಿಮಗೆ ಏನಾರ ಮೆಟೀರಿಯಲ್ಸ್ ಬೇಕಾದರೆ ನಮ್ಮ ಏನು ನಿಯೋಜಿತ ಸಿಬ್ಬಂದಿಗೆ ಹೇಳ್ರಿ. ಇಲ್ಲಾಂದರೆ ಅವ್ರೇನಾರು ವಿಳಂಬ ಮಾಡಿದ್ರೆ ಕೂಡಲೇ ನಮಗೆ ತಿಳಿಸ್ರಿ, ಇಲ್ಲ ಇಂಜಿನಿಯರ್ಗೆ ತಿಳಿಸ್ರಿ. ಯಾವುದೇ ರೀತಿ ಇದರಲ್ಲಿ ನಿರ್ಲಕ್ಷ್ಯತೆ ಬೇಡ. ಪ್ರತಿ 3 ದಿನಕ್ಕೆ ಒಂದು ಟೈಮ್ ವಾಟರ್ ಕಲೆಕ್ಟ್ ಮಾಡಬೇಕು. ಎಲ್ಲರಿಗೂ ಒಂದು ಶ್ರದ್ಧೆಯಿಂದ ಒಂದು ಇದರಿಂದ ಕೆಲಸ ಮಾಡ್ಬೇಕು. ಯಾಕಂದರೆ ಲಾಸ್ಟ್ ಟೈಮ್ ನೋಡಿದ್ದೀವಿ, chitradurga ದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಆ ಥರ ಒಂದು ಪ್ರಕರಣ ಆಗಬಾರ್ದು. ಎಲ್ಲ ಜಿಲ್ಲಾಧಿಕಾರಿಗಳಿಂದ ಎಲ್ಲ ರೀತಿಯ ಒಂದು ಸೂಕ್ತ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಏನೇನು ಕ್ರಮ ತಗೋಬೇಕಂತೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ಕುಡಿಯೋ ನೀರಿನ ಟ್ಯಾಂಕ್ ಯಾವ ಥರ ನಾವು ಸ್ವಚ್ಛಗೊಳಿಸ್ಬೇಕು ಎಲ್ಲವೂ ಈಗಾಗಲೇ ನಾವು ಪಟ್ಟಣದ ವ್ಯಾಪ್ತಿಯಲ್ಲಿರುವ 3 OHT 40 mini system ಎಲ್ಲವೂ ಸ್ವಚ್ಛ ಮಾಡಿದ್ದೀವಿ ಅಂಥೇಳಿ ನಾವು ಇದು ಮಾಡೋದಿಲ್ಲ. ಪ್ರತಿ 3 ದಿನಕ್ಕೆ ಒಂದು ಟೈಮು ವಾಟರ್ ಟೆಸ್ಟ್ ಮಾಡಿಸ್ರಿ. ಅಲ್ಲೇನೋ ಸಮಸ್ಯೆ ಇದ್ದರೆ ಕೂಡಲೇ ನಮ್ಮ ಗಮನಕ್ಕೆ ತಂದು ಒಂದು ಶುದ್ಧವಾದ ಕುಡಿಯೋ ನೀರು ಕೊಡೋಣ ಸಾರ್ವಜನಿಕರಿಗೆ. ಆರೋಗ್ಯದ ಮೇಲೆ ಎಲ್ಲರ ಒಂದು ಏನೋ ಪ್ರಕರಣ ಬಂದ ಕೂಡಲೇ ಮಾಹಿತಿ ಕೊಡಿರಿ. ನಾವು ಆರೋಗ್ಯ ಇಲಾಖೆಯ ಒಂದು ಸಹಯೋಗದೊಂದಿಗೆ ಯಾವುದೇ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ದೀರಾ ಅಲ್ವಾ? ಬಾಟಲ್ ನೋಡಿದ್ದೀರಾ? ನೀವು ನೋಡಿದ್ರಿ ಅಲ್ವಾ? ಆ ಬಾಟಲ್ ಲೆವೆಲ್ ಏನಿದೆ ಅಷ್ಟಕ್ಕೇನೆ ಆ ವಾಟರ್ನ ತುಂಬಬೇಕು. ತುಂಬಿ ಅದ್ಮೇಲೆ ಅದ್ರಲ್ಲಿ ಮೀಡಿಯಾ ಇರುತ್ತೆ, ಅದು ಹೊರಗೆ ಬರೋ ಥರ ತುಂಬಬಾರ್ದು. ನೀರು ಫುಲ್ಲು ತುಂಬಿ ಅದು ಹೊರಗೆ ಬರಬಾರ್ದು. ಸೊ ಏನು ಲೆವೆಲ್ ಇರುತ್ತೆ ಆ ಲೆವೆಲ್ಗೆ ನೀರು ತುಂಬಬೇಕು. ಆಮೇಲೆ ಅದನ್ನು ಕ್ಲೋಸ್ ಮಾಡಬೇಕು. ಮೇಲೆ ಇಲ್ಲಿ ಇಷ್ಟು ಏರ್ ಗ್ಯಾಪ್ ಇರಬೇಕು, ಅರ್ಥ ಆಯ್ತಾ? ಈಗ ತುಂಬಿದ್ರಿ, ಕರೆಕ್ಟ್ ಅಡ್ರೆಸ್ ಬರಲಿಲ್ಲ ಅಂದರೆ ಮೇಡಮ್ ನೀವು ಹೇಳ್ದಂಗೆ ಎಲ್ಲ ತೆಗೆದ್ವಿ, ಬಟ್ ಏನಂದರೆ ಯಾವುದೋ ಯಾವುದೋ ಅಡ್ರೆಸ್ ಆಗೋಗುತ್ತೆ.
ಅಡ್ರೆಸ್.
ಮಂಗಳವ್ರ ಮನೆದು ಮನೆ ಮುಂದೆ ಇರೋ ಓವರ್ ಟ್ಯಾಂಕಿಂದು ಮಿನಿ ಟ್ಯಾಂಕ್, ನಮ್ಮನೆ ಮುಂದೆ ಇರೋ ಮಿನಿ ಟ್ಯಾಂಕು ಎರಡೂ ಸೇಮ್ ಆಗೋಗುತ್ತೆ. ಸೊ ಹಂಗೆ ಮಾಡಬಾರ್ದು, ಕರೆಕ್ಟ್ ಅಡ್ರೆಸ್ ಬರೀಬೇಕು. ನಿಮ್ಮ ಮನೆ ಮುಂದೆ ತೆಗ್ದಿದ್ರೆ ಅಂದರೆ ಓವರ್ ಟ್ಯಾಂಕಿಂದು, ದೊಡ್ಡ ಕೆರೆ ನೀರ್ದು, ಸಣ್ಣ ಕೆರೆ ನೀರ್ದು, ಈ ಇಲ್ಲಿ.